ಯೂದನ ಕಾಲದಲ್ಲಿ ಚರ್ಚ್ಗೆ ನುಗ್ಗಿದ್ದ ಸುಳ್ಳು ಉಪದೇಶಗಳು ಮತ್ತು ಕಲ್ಪಿತ ಸಿದ್ಧಾಂತಗಳು ನಂಬಿಕಸ್ಥರನ್ನ ದಾರಿ ತಪ್ಪಿಸಲು ಸೈತಾನನ ಯೋಜನೆಗಳಾಗಿದ್ದವು. ಆದ್ರಿಂದ ಯೂದನು ಈ ಪತ್ರವನ್ನ ಬರೆದಾಗ ರಕ್ಷಣೆಯ ಸಾಮಾನ್ಯ ವಿಷಯಗಳ ಬಗ್ಗೆ ಬರೆಯುವ ಬದಲು ಒಮ್ಮೆ ಎಲ್ಲರಿಗೂ ಪವಿತ್ರರಿಗೆ ಒಪ್ಪಿಸಲಾದ ನಂಬಿಕೆಗೆ ನೀವು ಧೈರ್ಯವಾಗಿ ಹೋರಾಡಬೇಕು ಎಂದು ಬರೆದನು.
ದೈನಂದಿನ ಧ್ಯಾನ. ಪ್ರಿಯರೇ, ನಮ್ಮ ಸಾಮಾನ್ಯ ರಕ್ಷಣೆಯ ಕುರಿತು ನಿಮಗೆ ಬರೆಯಲು ನಾನು ಬಹಳ ಪ್ರಯತ್ನಿಸುತ್ತಿದ್ದಾಗ, ಒಮ್ಮೆ ಎಲ್ಲರಿಗೂ ಪವಿತ್ರರಿಗೆ ಒಪ್ಪಿಸಲಾದ ನಂಬಿಕೆಗೆ ನೀವು ಪ್ರಾಮಾಣಿಕವಾಗಿ ಹೋರಾಡಬೇಕೆಂದು ನಿಮಗೆ ಪ್ರೋತ್ಸಾಹಿಸುವಂತೆ ಬರೆಯುವುದು ಅವಶ್ಯಕವೆಂದು ನನಗೆ ತೋಚಿತು. ಯೂದ 3. ಯೂದನು ಈ ಪತ್ರಿಕೆಯನ್ನ ಬರೆಯಲು ಪ್ರಾರಂಭಿಸಿದಾಗ ಮೊದಲಿಗೆ ಸಾಮಾನ್ಯ ರಕ್ಷಣೆಯ ವಿಷಯಗಳ ಬಗ್ಗೆ ಬರೆಯಲು ಉದ್ದೇಶಿಸಿದ್ದನೆಂದು ಉಲ್ಲೇಖಿಸುತ್ತಾನೆ. ಆದರೆ ಆ ಕಾಲದ ಪರಿಸ್ಥಿತಿಗಳನ್ನು ಗಮನಿಸಿದಾಗ ಅವನು ಆ ವಿಷಯವನ್ನ ಬದಿಗೊತ್ತಿ ಇನ್ನೂ ಮುಖ್ಯವಾದ ವಿಷಯದ ಬಗ್ಗೆ ಬರೆಯುವುದು ಅಗತ್ಯವೆಂದು ಭಾವಿಸಿದನು. ಸಾಮಾನ್ಯ ರಕ್ಷಣೆ ಅಂದರೆ ನಾವು ಹೇಗೆ ರಕ್ಷಿಸಲ್ಪಡ್ತೇವೆ, ರಕ್ಷಣೆಯ ಮೂಲಕ ನಾವು ಯಾವ ಆಧ್ಯಾತ್ಮಿಕ ಆಶೀರ್ವಾದಗಳನ್ನು ಪಡೆಯುತ್ತೇವೆ, ದೇವರೊಂದಿಗೆ ನಮ್ಮ ಸಂಗತಿಯನ್ನ ಹೇಗೆ ಉಳಿಸ್ಕೊಳ್ಬೇಕು ಮತ್ತು ಅವನಲ್ಲಿ ಹೇಗೆ ನೆಲೆಸಬೇಕು, ದೇವರಿಗಾಗಿ ಹೇಗೆ ಬದುಕಬೇಕು ಎಂಬ ಮೂಲಭೂತ ವಿಷಯಗಳನ್ನು ಸೂಚಿಸುತ್ತದೆ. ಆದರೆ ಯೂದನು ಈ ವಿಭಾಗಗಳ ಬಗ್ಗೆ ಬರೆಯಲಿಲ್ಲ. ಅದರ ಕಾರಣ ಆ ಸಮಯದಲ್ಲಿ ವಿಶ್ವಾಸಿಗಳು ಯುದ್ಧದಲ್ಲಿ ಸೈನಿಕರು ಹೋರಾಡುವಂತೆ ತಮ್ಮ ವಿಶ್ವಾಸಕ್ಕಾಗಿ ಹೋರಾಡಬೇಕಾದ ಪರಿಸ್ಥಿತಿಯಲ್ಲಿದ್ದರು. ಆದ್ದರಿಂದ ಆ ಸಂದರ್ಭವನ್ನು ಗಮನಿಸಿ ಅವರು ತಮ್ಮ ವಿಶ್ವಾಸವನ್ನು ರಕ್ಷಿಸಿ ಅದರಲ್ಲಿ ದೃಢವಾಗಿ ನಿಲ್ಲಬೇಕೆಂದು ಅವರಿಗೆ ಸೂಚಿಸುವುದು ಅವನಿಗೆ ಅತ್ಯಂತ ಅಗತ್ಯವೆಂದು ತೋಚಿತು. ಯೂದನ ಕಾಲದಲ್ಲಿ ದೇವಾಲಯಕ್ಕೆ ನುಗ್ಗಿದ ಸುಳ್ಳು ಬೋಧನೆಗಳು ಮತ್ತು ಕಲ್ಪಿತ ಸಿದ್ಧಾಂತಗಳು ವಿಶ್ವಾಸಿಗಳನ್ನ ದಾರಿ ತಪ್ಪಿಸಲು ಸೈತಾನನ ಯೋಜನೆಗಳಾಗಿದ್ದವು. ಇಂತಹ ಪರಿಸ್ಥಿತಿಯಲ್ಲೇ ನಾವು ಇಂದು ಕೂಡ ಇದ್ದೇವೆ. ಈಗ ಆತ್ಮನು ಸ್ಪಷ್ಟವಾಗಿ ಹೇಳ್ತಾನೆ, ಕೊನೆಯ ದಿನಗಳಲ್ಲಿ ಕೆಲವರು ಮೋಸಗಾರ ಆತ್ಮಗಳು ಮತ್ತು ದೆವ್ವಗಳ ಉಪದೇಶಗಳಿಗೆ ಗಮನ ಕೊಟ್ಟು ವಿಶ್ವಾಸದಿಂದ ದೂರ ಹೋಗ್ತಾರೆ. ಮೊದಲ ತಿಮೋತಿಯ 4:1. ಏಕೆಂದ್ರೆ ಸಮಯ ಬರೋದು, ಆಗ ಅವರು ಸತ್ಯವಾದ ಉಪದೇಶವನ್ನ ಸಹಿಸಿಕೊಳ್ಳೋದಿಲ್ಲ. ಬದಲಾಗಿ ತಮ್ಮ ಸ್ವಂತ ಆಸೆಗಳಿಗೆ ಅನುಗುಣವಾಗಿ ಕಿವಿಗೆ ಇಚ್ಛೆ ಉಂಟಾಗಿರೋದ್ರಿಂದ ತಮ್ಮಿಗೆ ಶಿಕ್ಷಕರನ್ನ ಸೇರಿಸಿಕೊಳ್ತಾರೆ. ಅವರು ತಮ್ಮ ಕಿವಿಗಳನ್ನ ಸತ್ಯದಿಂದ ತಿರುಗಿಸಿ ಕತೆಗಳ ಕಡೆಗೆ ತಿರುಗ್ತಾರೆ. 2 ತಿಮೋತಿಯ 4:3-4 4. ನಾವು ಇಂಥ ಕಾಲದಲ್ಲಿದ್ದೇವೆ. ಅನೇಕರು ದೇವರ ವಾಕ್ಯದಲ್ಲಿ ಹೇಳಿರುವಂತೆ ವಿಶ್ವಾಸದಿಂದ ದೂರ ಹೋಗ್ತಿದ್ದಾರೆ. ಆದ್ರಿಂದ ಪೌಲನು ತಿಮೋತಿಗೆ ಬರೆಯುವಾಗ, ವಿಶ್ವಾಸದ ಒಳ್ಳೆಯ ಹೋರಾಟವನ್ನ ಹೋರಾಡು, ನೀನು ಕರೆಯಲ್ಪಟ್ಟ ಶಾಶ್ವತ ಜೀವವನ್ನ ಹಿಡಿದುಕೋ ಎಂದು ಹೇಳುತ್ತಾನೆ. ನಾವು ದೇವರ ವಾಕ್ಯದಲ್ಲಿ ನೆಲೆಸಿರುವಾಗ ಮಾತ್ರ ವಿಶ್ವಾಸದ ಹೋರಾಟವನ್ನು ಗೆಲ್ಲಬಹುದು. ಪ್ರಭು ಯೇಸು ಕ್ರಿಸ್ತನು ಆತ್ಮದ ಮೂಲಕ ಅರಣ್ಯಕ್ಕೆ ಹೋದಾಗ, ಸೈತಾನನು ಆತನನ್ನು ಪರೀಕ್ಷಿಸಲು ಬಂದಾಗ, ಆತನು ತನ್ನ ದೈವಿಕ ಶಕ್ತಿಯಿಂದ ಅಲ್ಲ, ದೇವರ ವಾಕ್ಯದಿಂದ ಸೈತಾನನನ್ನು ಜಯಿಸಿದನು. ಆತನು ದೇವರ ವಾಕ್ಯವನ್ನು ಉಲ್ಲೇಖಿಸಿ ಬರೆಯಲಾಗಿದೆ ಎಂದು ಹೇಳಿದನು. ಅಂದ್ರೆ ಆತನು ದೇವರ ವಾಕ್ಯವನ್ನು ಒಂದು ಆಯುಧವಾಗಿ ಬಳಸಿದನು. ಆತನ ಜಯವು ಶಾಸ್ತ್ರದ ಶಕ್ತಿಯಲ್ಲಿತ್ತು. ಇಂದು ಸೈತಾನನು ಬಹು ಚಾಣಾಕ್ಷವಾದ ಉಪದೇಶಗಳು ಮತ್ತು ಸುಳ್ಳು ಅದ್ಭುತಗಳ ಮೂಲಕ ಜನರನ್ನು ದೇವರ ಮೇಲಿನ ಅವರ ವಿಶ್ವಾಸದಿಂದ ದೂರ ಹೋಗುವಂತೆ ಮೋಸಗೊಳಿಸುತ್ತಾನೆ. ನಾವು ದೇವರ ವಾಕ್ಯದಲ್ಲಿ ಸ್ಥಿರವಾಗಿ ಉಳಿಯುವ ಮೂಲಕ ಮಾತ್ರ ಅವುಗಳ ವಿರುದ್ಧ ಹೋರಾಡಿ ಜಯಿಸಬಹುದು. ಈ ಆದೇಶವನ್ನು ನಾನು ನಿನಗೆ ಒಪ್ಪಿಸುತ್ತೇನೆ, ಮಗ ಟಿಮೋತಿಗೆ. ನಿನ್ನ ಬಗ್ಗೆ ಮೊದಲು ನೀಡಲಾದ ಪ್ರವಾದನಗಳ ಪ್ರಕಾರ ಅವುಗಳ ಮೂಲಕ ನೀನು ಒಳ್ಳೆಯ ಯುದ್ಧವನ್ನು ಹೋರಾಡಲಿ, ನಂಬಿಕೆ ಮತ್ತು ಶುದ್ಧ ಮನಸ್ಸನ್ನು ಹೊಂದಿರಲಿ.
ಕೆಲವರು ಈ ನಂಬಿಕೆಯನ್ನು ತಿರಸ್ಕರಿಸಿ ತಮ್ಮ ನಂಬಿಕೆಯಲ್ಲಿ ಹಡಗು ಮುಳುಗಿಸಿಕೊಂಡಿದ್ದಾರೆ. ಮೊದಲ ತಿಮೋತಿಗೆ 1 ಅಧ್ಯಾಯ 18-19. ಪ್ರಭು ಯೇಸು ಕ್ರಿಸ್ತನ ಕೃಪೆ, ತಂದೆಯ ಪ್ರೀತಿ ಮತ್ತು ಪರಿಶುದ್ಧ ಆತ್ಮನ ಸಂಗಡಿಗತ್ವವು ನಿಮ್ಮೊಡನೆ ಇರಲಿ. ಆಮೇನ್.